ಮಾತಿನಲ್ಲಿ ಸುಳ್ಳು ಉತ್ತರ ಹೇಳಿ. ಎಷ್ಟು ಜನಕ್ಕೆ ಸೈಟ್ ಕೊಡ್ಸಿದ್ದೀನಿ, ಎಷ್ಟು ಜನಕ್ಕೆ ಮನೆ ಕೊಡ್ಸಿದ್ದೀನಿ, ಎಷ್ಟು ಕಾರ್ಯಕರ್ತ ಅಧಿಕಾರ ಕೊಟ್ಟಿದ್ದೀನಿ, ಭದ್ರತಾ ಸಾಗುವಳಿ ಎಷ್ಟು ಮನೆ ಕೊಟ್ಟಿದ್ದೀನಿ, ಜಮೀನು ಕೊಟ್ಟಿದ್ದೀನಿ, ಎಷ್ಟು ಜಮೀನು ಅಕ್ವಿಷನ್ ಮಾಡಿದ್ದೀನಿ, ಎಷ್ಟು ಜನಕ್ಕೆ ಸೈಟ್ ಕೊಟ್ಟಿದ್ದೀನಿ, ಅವೆಲ್ಲ ಹೇಳ್ಬೇಕಲ್ಲ. ಏನ್ ಜನಕ್ಕೆ ಏನೇನ್ ಮಾಡಿದ್ದೀನಿ ಅಂತ, ಇಲ್ಲ ಎಷ್ಟು ಹಣ ತೆಗೆದುಕೊಟ್ಟಿದ್ದೀನಿ ಎಲ್ಲ ಹೇಳಿ ಬಿಡುಗಡೆ ಮಾಡಬೇಕು. ಈ ಮತದಾರರಿಗೆ ಹೇಳ್ಬೇಕು, ಸುಮ್ಮನೆ ಅಧಿಕಾರ ಉಪಯೋಗಿಸ್ಕೊಳ್ಳೋದಲ್ಲ, ಅವ್ರ ಋಣನೂ ತೀರ್ಸ್ಬೇಕಲ್ಲ. ರೈತರ ಮಕ್ಕಳು, ರೈತರ ಭೂಮಿ ಎಷ್ಟು ಕೊಡ್ತಿದ್ದೀನಿ, ಅವೆಲ್ಲ ಹೇಳ್ಬೇಕಲ್ಲ. ಅವೆಲ್ಲ ಕಾಯ್ಕೊಂಡಿದ್ದೀವಿ ನಾವು, ಹೇಳಿ ಅವ್ರು.
ಸರ್, ಪ್ರಾಮಾಣಿಕವಾಗಿದ್ರೆ ಅಜ್ಜಯ್ಯನ ಮೇಲೆ ಆಣೆ ಮಾಡ್ಲಿ, ಆಸ್ತಿ ಹೇಗೆ ಸಂಪಾದನೆ ಮಾಡಿದ್ದಾರೆ ಅಂತ ಕೇಳಿದ್ದಾರೆ ಸರ್.
ಅದಕ್ಕೆಲ್ಲ ಒಳ್ಳೆ ವೇದಿಕೆಗಳಾಗ್ಬೇಕು. ಸುಮ್ಮನೆ ಅದೆಲ್ಲ ಎಲ್ಲ ಹೋಗಿ ಭಾಷಣ ಮಾಡ್ಬಿಟ್ಟಲ್ಲ, ಅದಕ್ಕೆ ನಾನು ಕರೀತಾ ಇರೋದು. ದಾಖಲೆಗಳು ಉಳಿಬೇಕು, ದಾಖಲೆಯಲ್ಲಿ ಅವೆಲ್ಲ ಇರಬೇಕು. ಮುಂದಿನ ಪೀಳಿಗೆ ನಮ್ಮನ್ನು ನೋಡ್ಬೇಕು. ಇಲ್ಲ ಅವು ಯಾವ್ದಾದ್ರು ಪಬ್ಲಿಕ್ ಡಿಬೇಟ್ ಬರ್ಬೇಕು, ಪಬ್ಲಿಕ್ ಡಿಬೇಟ್ ಅಲ್ಲಿ ಯಾವ್ದಾದ್ರು ಟಿವಿಗಳು ಡಿಬೇಟ್ ಬರ್ಬೇಕು, ನಾವಿದ್ರೆ ಕೂತ್ಕೋಬೇಕು. ಇಲ್ಲ ಅಂದ್ರೆ ಅಸೆಂಬ್ಲಿಲಿ ಆಗ್ಬೇಕು. ಅಸೆಂಬ್ಲಿಲಿ ಅವ್ರ ಸೋದರ ಇದ್ದಾರೆ, ನಾನು ಕರೆದೆ, 2 ಸತಿ ಕರೆದೆ, ಬರ್ಲಿಲ್ಲ. ನಾನು ರೆಡಿ ಆಗಿದ್ದೀನಿ. ಅವ್ರ ಸೋದರ ಇದ್ದಾರೆ, ಕೊಟ್ಬಿಟ್ಟು ಕಳಿಸ್ರಿ. I am ready.
ಅಲ್ಲ, ಸರ್ಕಾರ ಉತ್ತರ ಕೊಡಬೇಕು, ಅದನ್ನ ಬಿಟ್ಟು ಪ್ರಶ್ನೆ ಮಾಡ್ಕೊಂತ ಕುಂತಿದ್ರೆ ಇದು ಯಾವ ರೀತಿಯ?
ಹೌದ್ರಿ, ನಾವು ಫಸ್ಟ್ ಅವ್ರಿಗೆ ಉತ್ತರ ಕೊಡ, ಅದಕ್ಕೆ ನಾವು ಇದನ್ನ ಮಾಡ್ತಾ ಇರೋದು, ಆಂದೋಲನ ಮಾಡ್ತಾ ಇರೋದು. ಅವರ ಪಾಪದ ಕೊಡ ಯಾವ ರೀತಿ ತುಂಬಿ ತುಳುಕಿ ಜನ ಓಡಿಸಿದ್ದಾರೆ, ಅದಕ್ಕೆ ನೀವು ಉತ್ತರ ಕೊಡಪ್ಪ ಅಂತ ಅವ್ರು ಕೇಳ್ತಾ ಇದ್ದೀವಿ.
ಸರ್, ಸರ್ಕಾರ ನಿಮ್ಮ ಬಳಿ ಇದೆ ಎಲ್ಲ.
ಬಿಜೆಪಿ-ಜೆಡಿಎಸ್ ಪಾದಯಾತ್ರೆ ವಿರುದ್ಧ congress ಚನ್ನಪಟ್ಟಣದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಜನಾಂದೋಲನ ಸಭೆಯಲ್ಲಿ DCM DK shivakumar, ಗೃಹ ಸಚಿವರಾದ ಡಾ.ಜಿ ಪರಮೇಶ್ವರ್, ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದ ರಾಮಲಿಂಗಾರೆಡ್ಡಿ, ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್, ಇಂಧನ ಸಚಿವ ಕೆಜೆ ಜಾರ್ಜ್, ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ, ವಸತಿ ಸಚಿವರಾದ ಜಮೀರ್ ಅಹಮದ್ ಖಾನ್, ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್, ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್, ಮೀನುಗಾರಿಕೆ ಸಚಿವರಾದ ಮಂಕಾಳ ವೈದ್ಯ, ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಾಜ್ಯಾಧ್ಯಕ್ಷ ಎಚ್.ಎಂ. ರೇವಣ್ಣ, ಶಾಸಕರಾದ ಶಿವಲಿಂಗೇಗೌಡ, ಎಸಿ ಶ್ರೀನಿವಾಸ್, ಬಾಲಕೃಷ್ಣ, ರಂಗನಾಥ್, ಮಾಜಿ ಸಂಸದ ಡಿಕೆ ಸುರೇಶ್, ಮಾಜಿ ಶಾಸಕರಾದ ಸೌಮ್ಯಾರೆಡ್ಡಿ, ಎಂಎಲ್ಸಿಗಳಾದ ಸುಧಾಮ್ ದಾಸ್, ಯುಬಿ ವೆಂಕಟೇಶ್, ಪುಟ್ಟಣ್ಣ, ಎಸ್ ರವಿ, ಬಸನಗೌಡ ಬಾದಾರ್ಲಿ, ಹಿರಿಯ ನಾಯಕರಾದ cm ಲಿಂಗಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಬಿಜೆಪಿ-ಜೆಡಿಎಸ್ ಪಾದಯಾತ್ರೆ ವಿರುದ್ಧ congress ಚನ್ನಪಟ್ಟಣದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಜನಾಂದೋಲನ ಸಭೆಯಲ್ಲಿ DCM ಡಿಕೆ ಶಿವಕುಮಾರ್, ಗೃಹ ಸಚಿವರಾದ ಡಾ ಜಿ ಪರಮೇಶ್ವರ್, ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದ ರಾಮಲಿಂಗಾರೆಡ್ಡಿ, ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್, ಇಂಧನ ಸಚಿವ ಕೆಜೆ ಜಾರ್ಜ್, ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ, ವಸತಿ ಸಚಿವರಾದ ಜಮೀರ್ ಅಹಮದ್ ಖಾನ್, ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್, ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್, ಮೀನುಗಾರಿಕೆ ಸಚಿವರಾದ ಮಂಕಾಳ ವೈದ್ಯ, ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಾಜ್ಯಾಧ್ಯಕ್ಷ ಎಚ್ಎಂ ರೇವಣ್ಣ, ಶಾಸಕರಾದ ಶಿವಲಿಂಗೇಗೌಡ, ಎಸಿ ಶ್ರೀನಿವಾಸ್, ಬಾಲಕೃಷ್ಣ, ರಂಗನಾಥ್, ಮಾಜಿ ಸಂಸದ ಡಿಕೆ ಸುರೇಶ್, ಮಾಜಿ ಶಾಸಕರಾದ ಸೌಮ್ಯಾರೆಡ್ಡಿ, ಎಂಎಲ್ಸಿಗಳಾದ ಸುದಾಮ್ ದಾಸ್, ಯುಬಿ ವೆಂಕಟೇಶ್, ಪುಟ್ಟಣ್ಣ, ಎಸ್ ರವಿ, ಬಸನಗೌಡ ಬಾದಾರ್ಲಿ, ಹಿರಿಯ ನಾಯಕರಾದ cm ಲಿಂಗಪ್ಪ ಮತ್ತಿತರರು ಉಪಸ್ಥಿತರಿದ್ದರು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.